ಮೈಸೂರಿನ ದಸರಾ ಅಂತ ಬಂದಾಗ ಬಹಳ ಹೆಮ್ಮೆ ಆಗುತ್ತೆ. ಅದರಲ್ಲಿ ನಾವು ಅರ್ಜುನನ್ನ ಕಳ್ಕೊಂಡಿರೋದು ದುಃಖ ಕೂಡ ಆಗುತ್ತೆ. ಹಾಗೆ ಅವರು ಸದಾ ನಮ್ಮ ಮನಸ್ಸಲ್ಲಿರಲಿ ಅಂದ್ಬಿಟ್ಟು ಈ ಥರ ಚಿತ್ರವನ್ನು ಚಿತ್ರಿಸಿದ್ದೀವಿ ಮ್ಯಾಮ್. ಅರ್ಜುನ ಅದು ಪ್ರತಿಯೊಬ್ಬರ ಮನಸ್ಸಿನಲ್ಲಿರುವಂಥ ಒಂದು ಫೀಲಿಂಗ್ಸ್ ಮ್ಯಾಮ್. ನೀವು ನಂಬಲ್ಲ, 8 ಬಾರಿ ಅಂಬಾರಿಯನ್ನು ಒತ್ತಿದಂತಹ ಮಹಾನ್ ಭಾವ, ಅದ್ರ ಜೊತೆಗೆ ಅದೆಷ್ಟೋ ಮೃಗಗಳನ್ನ ರಕ್ಷಿಸಿದಂಥ ಮಹಾನಾಯಕ. ಅದ್ರ ಜೊತೆಗೆ ನೀವು ನೋಡಿರ್ಬೋದು ಕಾಳಗದಲ್ಲಿ ಅವ್ರನ್ನ ರಕ್ಷಣೆ ಮಾಡಿದಂಥ ಹೋರಾಟಗಾರ. ಎಷ್ಟೋ ಜನರಿಗೆ ಒಂದು ಖುಷಿ ಮ್ಯಾಮ್. ಅವರು ಅದನ್ನ ಮಿಸ್ ಮಾಡ್ಕೊತಾ ಇದ್ದೀವಿ. ಆ 8 ಬಾರಿ ಅಂಬಾರಿಯನ್ನು ಒತ್ತಿದಾಗ ನಾವೇ ಕೂಡ ಅಲ್ಲಿ ಅರಮನೆಯಿಂದ ಹೊರಗಡೆ ನಿಂತಿದ್ದಾಗ ಅದು ವಾಕಿಗೆ ಅಂತ ಬರುವಾಗ ಅರ್ಜುನ ಅಂದರೆ ಸಾಕು ಸೊಂಡ್ಲೆತ್ತಿ ಒಂದು ಸ್ಮೈಲ್ ಮಾಡ್ತಿತ್ತು, ಭಾಳ ಖುಷಿ ಇತ್ತು. ಸೊ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀವಿ. ಸೊ ಹಾಗಾಗಿ ಅವ್ರ ಚಿತ್ರವನ್ನು ಚಿತ್ರಿಸಿ ತಾಯಿ ಚಾಮುಂಡೇಶ್ವರಿ ಹಾಗೆ ತಾಯಿ ಭುವನೇಶ್ವರಿ ಚಿತ್ರವನ್ನು ಅಲ್ಲಿ ಚಿತ್ರಿಸಿದ್ದೀವಿ ಅಂಬಾರಿ ಹತ್ರ. ಭಾಳ ಖುಷಿ ಆಗುತ್ತೆ ಮ್ಯಾಮ್, ಒಂದೊಂದು ಖುಷಿ ಆಗುತ್ತೆ. ಯಾಕೆಂದರೆ ಅವ್ರು ಹಾಕಿರುವಂಥ ಹೆಜ್ಜೆಯಲ್ಲೇ ಹೋಗ್ತಾ ಇರುವಂಥ ಆನೆಗಳಿಗೆ ನೋಡಿರ್ಬೋದು. ಭೀಮ ಕೂಡ ಈಗ ಭೀಮ ಅಂದರೆ ಸಾಕು ಎಲ್ಲ ಜನರ ಮನ್ನಣೆಗೆ ಪಾತ್ರನಾಗಿದ್ದಾನೆ. ಭಾಳ ಖುಷಿ ಆಗುತ್ತೆ ಮ್ಯಾಮ್. ಅರ್ಜುನ ಅರ್ಜುನನೇ ಮ್ಯಾಮ್, ಅವ್ರ ಜಾಗಕ್ಕೆ ಯಾರೂ ಸಾಟಿ ಇಲ್ಲ. ಆ ಒಂದು ಇನ್ಸಿಡೆಂಟೇ ಸಾಕಲ್ಲ ಮ್ಯಾಮ್, ಎಷ್ಟೋ ಜನರ ರಕ್ಷಣೆಗೋಸ್ಕರ ಅವನು ತನ್ನ ಪ್ರಾಣನೇ ಕಳ್ಕೊಂಡಿದ್ದಾರೆ ಅಂತ ತ್ಯಾಗ ಮಾಡಿದ್ದಾರೆ ಮ್ಯಾಮ್. ನಾವು 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ನಾವು 3 ಜನ. ಈಗ 8 ಗಂಟೆಲೇನೋ ಮುಗ್ದಿದೆ ಮ್ಯಾಮ್. ಭಾಳ ಖುಷಿ ಆಯಿತು. ಇದು ನಾಡಿನ ಸಮಸ್ತ ಜನತೆಗೆ ಅರ್ಪಣೆ ಮಾಡ್ತೀನಿ. ಖುಷಿ ಆಗುತ್ತೆ ಮ್ಯಾಮ್. ಇಲ್ಲ ಮ್ಯಾಮ್, ಇದು ಕಾಂಪಿಟೇಷನ್ ನಮ್ಮ ಇಚ್ಛೆಯಿಂದ ಮಾಡಿರೋದು. ನಾವೆಲ್ಲ ರಂಗೋಲಿ ಕಲಾವಿದರಾದ್ರಿಂದ ಇದೊಂದು ಮಾಡಬೇಕು ಅಂತ ಹೇಳಿ ಮಾಡಿರೋದು. ಹೌದು ಮ್ಯಾಮ್, ಈಗ ನೋಡ್ಬೋದು ಆನೆನೂ ಕೂಡ ಹಿಂಗೆ ಬರ್ತಾ ಇರೋ ಥರ. ಈಗ ಇಲ್ಲೆಲ್ಲ ವಾಕಿಗೆ ಎಷ್ಟೋ ಆನೆಗಳೆಲ್ಲ ಹೋಗ್ತಾ ಇದ್ವು, ಅದು ಬರೋ ಥರನೇ ಇಲ್ಲಿದೆ, ಎದ್ದು ಬಂದಂಗಿದೆ. ನಾವು ಚಿತ್ರ ಚಿತ್ರಿಸ್ತಾ ಅನ್ನೋದಕ್ಕಿಂತ ಹೆಚ್ಚಾಗಿ ಮ್ಯಾಮ್, ನಾವು ಕಂಡಿದ್ದೇನಂತ ಅಂದರೆ ಇಷ್ಟು ಒಂದು ರಂಗೋಲಿಯಲ್ಲಿ ಯಾರ್ಯಾರ ಚಿತ್ರ ಬರಿತಾ ಇದೀವಿ, ಈಗ ಅಪ್ಪು ಸರ್ದಾಗಿರ್ಬೋದು, ರಾಘವೇಂದ್ರ ಸ್ವಾಮಿ ಅವ್ರದ್ದು ಆಗಿರ್ಬೋದು, ನಾವು ಬರ್ದೋ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಅದ್ರಲ್ಲಿ ಮೂಡ್ ಬಂದರು ಮ್ಯಾಮ್. ಈಗ ಅರ್ಜುನನೂ ಅಷ್ಟೇ, ನಾವು ಅಷ್ಟು ಪ್ರೀತಿಯಿಂದ ಬರ್ದಿದ್ದಕ್ಕೆ ಇಷ್ಟು ಮೂಡ್ ಬಂದಿದ್ದಾರೆ. ಖುಷಿ ಆಗುತ್ತೆ ಮ್ಯಾಮ್. ನಾವು ಅವರಾಗ ಅವರೇ ಬರೋಂಥ ಒಂದು ಕಲೆ ಅಂತ ಹೇಳ್ಬೋದು ಮ್ಯಾಮ್. ಹಾಂ ಮ್ಯಾಮ್, ತುಂಬ ಎಮೋಷನಲ್ ಆಗಿದ್ದೀನಿ. ಒಂದೆರಡು ಇನ್ಸಿಡೆಂಟ್ ಇದೆ. ಒಂದು, ನಾನು ಸ್ಟೇಜ್ ಕಾರ್ಯಕ್ರಮ ಕೊಡ್ತೀನಿ. ನಮ್ಮ ಆಕಾಶ್ ಸರ್ ಅಂತ ಒಬ್ಬರು ಪರಿಚಯ, ಅವ್ರ ತಾಯಿದು ಚಿತ್ರವನ್ನು ಬಿಟ್ಟೆ. ಅವ್ರ ಮನೆಯವರೆಲ್ಲ ತುಂಬ ಹತ್ಬಿಟ್ರು. ಅದು ಬೇರೆ ಥರನೇ ಇತ್ತು ಮ್ಯಾಮ್, ಅದೊಂದು ಮೆಮೊರೇಬಲ್. ಹಾಗೆಯೇ ನನ್ನ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ಆಗಿದ್ದು ರಾಯರು. ರಾಯರ ಚಿತ್ರ ಬರಿಬೇಕಾದ್ರೆ ರಾಯರು ಬಹಳ ಪರೀಕ್ಷೆ ಒಳಪಡಿಸಿದ್ರು. ಫಸ್ಟು ಮಾಡಿದಾಗ ಮಳೆ ಬಂತು, ಆಗಲಿಲ್ಲ. ಸೆಕೆಂಡ್ ಸರಿ ಮಾಡಿದಾಗ ಮುಖದಲ್ಲಿ ಒಳ್ಳೆ ಕಳೆ ಬಂದಿತ್ತು. ಒಬ್ಬ ಕಲಾವಿದನಿಗೆ ಗೊತ್ತಿರುತ್ತೆ ಆ ಕಳೆ ಯಾವ ಥರ ಇರುತ್ತೆ ಅನ್ನೋದು. ನಾನು ಅಲ್ಲೇ ಕೂತ್ಕೊಂಡು ಹತ್ಬಿಟ್ಟಿದ್ದೀನಿ, ಅಳಿಸ್ಬೇಡಿ ರಾಯರೇ ಪ್ಲೀಸ್ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಹತ್ತಿದ್ದೀನಿ. ಬಟ್ ಅವಾಗಲೂ ಹೋಯ್ತು ಮ್ಯಾಮ್. ನೀವು ನಂಬಲ್ಲ, ಅದಾದಮೇಲೆ ಬರೀ 8 ಅವರಲ್ಲಿ ದೊಡ್ಡದಾಗಿ ರಾಯರ ಚಿತ್ರ ಬರೆದ್ವಿ ಮ್ಯಾಮ್. ಅಷ್ಟು ಪ್ರಾಕ್ಟೀಸ್ ಆದಂಗೆ ಆಯಿತು ನನ್ನ ಲೈಫಲ್ಲಿ. ಆ ರಾಯರ ಚಿತ್ರ, ಹಾಗೆಯೇ ಲೈವ್ ಪೇಂಟಿಂಗಲ್ಲಿ ಇದು, ಹಾಗೆಯೇ ಅಪ್ಪು ಸರ್ದು ಒಂದು ಭಾವನಾತ್ಮಕವಾಗಿ ಅವ್ರ ಚಿತ್ರವನ್ನು ಅಲ್ಲೇ ಬರೆದಿದ್ದೆ. ಅವ್ರು ಬಂದು ಹಗ್ ಮಾಡಿದರು.
ಇದು ಮತ್ತು ಡಿ ಬಾಸು ಅವ್ರದ್ದು ಕೂಡ, ಅವರು ಕೂಡ ನನ್ನ ರೆಕಗ್ನೇಷನ್ ಮಾಡಿ ಕರೆದಿದ್ರು. ಕುಮಾರಸ್ವಾಮಿ ಸರ್ ಎಲ್ಲ ಒಂದೊಂದು ಇದಿದೆ. ಅದರಲ್ಲಿ ಈ ಎರಡು ಭಾವನಾತ್ಮಕ ನನ್ನ ಮನಸ್ಸಿನಲ್ಲಿ ಅಳ್ಸೋಕ್ಕಾಗ್ದಿರೋದು ಮ್ಯಾಮ್.